ಪಾ ದೇವ್ರೇ, ಜಿಮ್ ಚಲೋ ತಂಗ ನಡೀಲಿಪ್ಪ. ಒಳಗಿಂದ ಒಂದು ಸ್ವಲ್ಪ ಲೈಟ್ ಹಚ್ತೀನಿ. ಭಾಳ ಮಗ ನಿನ್ನಿಂತ್ರ ಇಲ್ಲೇ ಅದಾನ ನೀವು. ಏನು ಮಾಡಾಕ್ತೀರಿ?
ಕಣ್ಣಾಗೇನು ಇಡ್ಲಿ ಇಟ್ಕೊಂಡಿರೇನ್ರಿ? ಡಿಪ್ಸ್ ಹೊಡ್ಯಾಕತ್ತೇನು ಕಾಣಾಕತ್ತಿಲ್ಲೇನ?
ಎಲ್ಲಿ ಉಜ್ಬಾಡ?
ಏನ್ರಿ?
ನೀನು ರಾತ್ರಿ ತುಂಬ ಇಲ್ಲೇ ಇದ್ದಿ?
ಹ್ಞೂ ರೀ, ಡಿಪ್ಸ್ ಹೊಡ್ಯಾಕತ್ತಿದ್ದಾರ ನಾ.
ಅಯ್ಯೋ, ಒಂದು ದಿವ್ಸನಾಗ ಆಗಲ್ಲ ಅಲ್ಲಿ ಅದು.
ಏ ನಡೀತೈತ್ರ, ನಾನು ನಾ ಫ್ರೀನ ಇದ್ದೆ ರೀ, ಅದ್ರ ಸಲುವಾಗಿ ಹೊಡ್ಯಾಕತ್ತಿದ್ದೆ ರೀ ನಾ.
ರಾತ್ರಿ ಎಲ್ಲರೂ ಫ್ರೀನೇ ಇರ್ತಾರೆ.
ನಾ ಫ್ರೀ ಇದ್ದೇನೆ ರೀ, ಬೆಳಗ್ಗೆನೂ ಪ್ರೀತಿ, ರಾತ್ರಿನೂ ಫ್ರೀ, ಹಗಲು ರಾತ್ರಿ ಫ್ರೀನೇ ಇರ್ತೇನೆ ರೀ ನಾ.
ಎಲ್ಲಿಂದ ಬಂದಾನ್ಲಿಪ್ಪ, ಸಾಕು ಮಾಡಿಲ್ಲ ನಾನು.
ಡಿಪ್ಸ್ ಹಿಡಿತೇನೆ ಸರ್ ನೀವು.
ಏ ಅಷ್ಟು ಮಾಡಕ್ಕೆ ಹೋಗ್ಬೇಡ, ಸತ್ತಿಗಿತ್ತಿ ನೋಡಿ.
ನೀವು ಇಲ್ಲಿ ಇರಾಕ್ ಬಂದಿರೇನ್ರಿ? ಹಾಂ, ಇರಾಕ್ ಬಂದಿರಿ ನೀವು?
ಇಲ್ಲ.
ಒಂದರ ಒಂದು ದಿವ್ಸ ಸಾಯ್ಬೇಕ್ರಿ, ಎಲ್ಲರಿಗೂ ಸಾಯೋದೇ ಇರ್ತೈತಿ. ನಾನು ಸಾಯ್ಬೇಕು, ನೀವು ಸಾಯ್ಬೇಕು.
ಏ ಎಂಥ ಮನುಷ್ಯ ಅಂತಿಲ್ಲ ನೀ.
ಸರಿ, ನೀವು ಹೋಗ್ರಿ ಇಲ್ಲಿ. ಇದು ನೋಡ್ರಿ, ಮೊದಲು ಇದು ಕರಗಸ್ಕೋರಿ, ಆಮೇಲೆ ಟ್ರೈನಿಂಗ್ ಮಾಡಂತ್ರಿ, ಹೋಗ್ರಿ.
ಹತ್ತು ವರ್ಷ ಸಾತ್ಲಿ, ಅದು ಕರಗಾಗ್ತಿಲ್ಲ, ಅದಕ್ಕೆ ಹೇಳಾಕ್ತೀನಿ ನಿಂಗೆ.
ನೀವು ಹೋಗ್ರಿ. ನೀವು ಇಲ್ಲಿ ನೋಡ್ರಿ, ಇಲ್ಲಿ ಜಿಬಳಿ ಜಮ್ ಬಮ್ ಜಮ್ ಬಮ್ ಆಗಿರಿ, ಹೋಗ್ರಿ, ಎದ್ದು ಹೋಗ್ರಿ. ಡಿಪ್ಸ್ ಹೊಡ.
ಹೊಡಿಪ ಹೊಡಿ, ನಿಂದ್ರ ಆಗಲಿ. ಏನು ಭಾಳ ಮಕ್ಕಳು ಎಂಥ ಎಂಥ ಸಿಕ್ಕಾರ್ಲಿಪ್ಪ ನಂಗೆ. ಒಂದ ದಿನದಾಗ ಬಾಡಿ ಬಂದಂಗೆ ಮಾಡ್ತಾರೆ. ಏನು ಹೇಳ್ಬೇಕು ಇವ್ರಿಗೆ? ಹಾಂ ದೇವ್ರ ನೋಡಪ್ಪ, ಎಂಥ ಎಂಥ ಅದಾರ ನೋಡಿದಿಲ್ಲ.
ಸರ ನಮಸ್ತೆ ರೀ.
ನಮಸ್ಕಾರ ರೀ, ಹೇಳ್ರಿ.
ಜಿಮ್ ಹಚ್ಚೋದಿತ್ತು ರೀ.
ಹೆಸರು ಹೇಳ್ರಿ.
ಹೆಸರು ರೀ?
ಹಾಂ.
ಟ್ರೈನರ್ ಯಾರು ರೀ? ಟ್ರೈನರ್?
ನಾನೇ ರೀ.
ಹಾಂ ಅಣ್ಣ, ಟ್ರೈನರ್ ನೀವು ಕರೇನಾ?
ಏ ಹೌದು ರೀ.
ಈ ಡಬಲ್ ಪ್ಯಾಕ್ ಐತಿ ಇಲ್ಲಿ.
ಏ ಇದು ಮಾಡಾಕೆ ಎಷ್ಟು ದಿವಸ ಹತ್ತಿದ್ ಗೊತ್ತೇನ ನಿಂಗೇನು ಗೊತ್ತ?
ಹಾಂ, ಅದರ ಫಲ ಏನ್ರಿ ಇದು ಇಷ್ಟು ದಿನ ಮಾಡೋದು?
ಏ ಬರೋಬ್ಬರಿ ಅಂದ್ರಿ ನೋಡ್ರಿ, ಅದೇ ಫಲ ಇದು.
ನಂದು ಬಾಡಿ ಹಿಂಗೆ ಆಗ್ತೈತೇನ್ರಿ ಮತ್ತೆ?
ಏ ಇಲ್ಲ ರೀ, ನಿಮ್ದು ಹಿಂಗೆ ಮಾಡಿಸ್ತೇನೆ ರೀ.
ಹುಡುಗಿಯಾರು ಬರ್ತಾರೇನ್ರಿ?
ಏ ಇಲ್ಲ ರೀ, ಜೆಂಟ್ಸ್ ಓನ್ಲಿ ಜೆಂಟ್ಸ್.
ಹುಡುಗಿಯಾರು ಬಂದ್ರೆ ಮತ್ತೊಂದು ಸ್ವಲ್ಪ ಎನರ್ಜಿ ಬರ್ತಿದ್ರಿ.
ಏ ಇಲ್ಲ ರೀ, ಜೆಂಟ್ಸ್ ಓನ್ಲಿ.
ಹಂಗಂದ್ರೆ ಆತು, ಬರ್ಕೋರಿ, ಹೆಸರು ಬರ್ಕೋರಿ.
ಹ್ಞೂ ಅಡ್ವಾನ್ಸ್ ಹದಿನೈದು ನೂರು ರೂಪಾಯಿ ರೀ. ಹೆಸರು ಹೇಳ್ರಿ.
ಬಸಪ್ಪ ಲಿಂಗಪ್ಪ ವೀರಭದ್ರೇಶ್ವರ್ ಪ್ರಸನ್ನ.
ಏ ಓನಿ ಹೆಸರು ಹೇಳಾಕ್ತೀರಿ?
ಹೋ ಹೋ ಇಲ್ಲ ಇಲ್ಲ, ಬಸ್ಸು ಬಸ್ಸು ಸುಣ್ಗಾರ್ ಆತ್ರಿ.
ನಿಮ್ದು ಅಷ್ಟೇ ಹೇಳ್ರಿ. ಸಹಿ ಮಾಡಿರಿ ಒಂದು.
ಮಾಡಿ ನೋಡ್ರಪ್ಪ.
ಹೋಗ್ರಿ, ಮಾಡೋಗ್ರಿ.
ಏನು ಮಾಡಲಿ ರೀ?
ಜಿಮ್ ಮಾಡೋಗು ಮಾರಾಯ.
ಓಹೋ, ಜಿಮ್ ಅಲ್ಲ,
ಏನು ಮಾಡ್ತೀವಿ ನೋಡಿ, ಮತ್ತೆ ಹೋಗಿ ಅಲ್ಲಿ.
ಇಲ್ಲ ಜಿಮ್ಮ ಮಾಡ್ತೀನಿ.
ಹೋಗ್ರಿ ಹೋಗ್ರಿ. ಏನಪ್ಪ ಇದು ಕೊಟ್ರೆ ಈಗ ಬಂದಲ್ಲ, ಏಳು ಗಂಟೆ ಆಗಾಕಂತ.
ನಮಸ್ತೆ ಸರ್, ಬರೋಣ?
ನಮಸ್ತೆ. ಏ ಒಳಗೆ ಹೋಗು, ಎಲ್ಲಿ ಬರ್ತಿ?
ಏ ಸಾರಿ, ಹೋಗೋಣ.
ಹಾಂ, ಒಳಗೆ ಹೋಗ. ಸರ್ಕಿಟ್ ನನ್ನ ಮಗ ಇದ್ದಂಗೆ ಅದಾನ ನೋಡ. ಈಗ ಬರೀ ಡಂಬಲೆ ಬಸ್ತಾನ ನೋಡ. ಹೋದ ನೋಡು, ಡೈಲಿ ಬರ್ತಾನೆ. ಇದೇ ಒಂದು ಕೆಲಸ ಬಿಟ್ಟು ಅವ್ನಿಗೆ ಏನು ಗೊತ್ತಿಲ್ಲ.
ನಮಸ್ಕಾರ ರೀ.
ನಮಸ್ಕಾರ.
ಮೂರು ತಿಂಗಳಾತ್ರಿ ಜಿಮ್ಮಿಗೆ ಬರಾಕತ್ತ, ಬಾ ಬಾಡಿನ ಬರವಲ್ತ.
ಹಾಂ, ಏನಂತ ಅಂಥದ್ದೇನು ಮಾಡಾಕ್ತಿ?
ಏ ಅಂಥದ್ದೇನು ಮಾಡತ್ತಿಲ್ರಿಪ್ಪ ನಾನು. ನೀವು ಹೇಳ್ದಂಗೆ ಊಟ ಗೀಟ ಮಾಡ್ಕೊತದೇನ್ರಿ ನಾ.
ಹಾಂ,
ಜಿಮ್ ಅದು ಎಲ್ಲ ಮಾಡ್ಕೊತದೇನ್ರಿ, ಎಲ್ಲ ವರ್ಕೌಟ್ ಮಾಡ್ಕೊಳತ್ತೀನಿ ರೀ ನಾ.
ಹೌದನ? ಇವಂಗೆ ಏನು ಮಾಡಲಿ? ನಿಂದರ ಬಾಯ್ಲಿ. ಇದು ಒಂದು ಇದು ಒಂದು ಒಂದು ಕೆಲಸ ಮಾಡ, ಹದಿನೆಂಟು ನೂರು ಐತಿ ಇದು.
ಏನು ರೀ ಅದು? ಹ್ಞೂ
ಇದು ಒಂದು ಸಾವಿರ ರೂಪಾಯಿ ಐತಿ.
ಹಾಂ ರೀ,
ಇದು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ. ಈ ಡೈಲಿ ಮುಂಜಾನೆ ತಿನ್ನು, ಆಮೇಲೆ ಜಿಮ್ಮಿಗೆ ಬಾ.
ಹಾಂ ರೀ. ಹಾಂ, ಇದನ್ನ ತಿಂದ್ರೆ ವರ್ಕೌಟ್ ಆಕೈತಿ ರೀ, ಬಾಡಿ ಬರ್ತೈತಿ.
ಏ ನೀ ತಿನ್ನು ನೋಡು, ಆಮೇಲೆ ಹೇಳ್ತೀನಿ ನಂಗೆ. ಒಂದೇ ತಿಂಗಳನಾಗ ಬಾಡಿ ಒಲ್ಲೇನಂದ್ರೆ ಆವಾಗ ನಂಗೆ
ಮತ್ತು ಮೊದ್ಲೇನ ಹೇಳ್ಬೇಕಿಲ್ರಿ, ಅವಾಗ ತೊಗೊಂಬಿಡ್ತಿದ್ದೆ ನಾನು.
ಅದ ಸಂಬಂಧ ನಾ ಕೊಟ್ಟಿಲ್ಲ ನಿಂಗೆ. ಇಲ್ಲ ಮೂರು ತಿಂಗಳು ನೀವು ಬರ್ತಿದ್ದಿಲ್ಲ, ಆವಾಗ ಹೋಗ್ಬಿಡ್ತಿದ್ದಿ. ತಗೋ ಈಗ ತೊಗೊಂಡೋಗ, ಈಗ ತಿನ್ನ, ಹಾಲ್ನಾಗ ಹಾಕೊಂಡೆ ಆವಾಗ ತಿಂದು ಜಿಮ್ಮಿಗೆ ಬಾ, ಹೋಗ.
ಬಾಡಿ ಹೇಳ್ಬೇಕಾ?
ಏ ಹೋಗು, ಒಂದು ಒಂದೇ ತಿಂಗಳೇ ಸಾಕು.
ನೋಡು ನೋಡೋಣ.
ಏ ಬಾರೋ ಇಲ್ಲಿ, ರೊಕ್ಕ ಅದ್ರದ ಆ ತಗೋ.
ಫೋನ್ಪೇ ಮಾಡ್ತೇನೆ ತೋರಿ ಆಮೇಲೆ. ಹಾಂ,
ಇದೇ ಹೊಡಿತೇನ? ಚೆಸ್ಟ್ ಹೊಡಿ, ಇಲ್ಲ ಡಿಂಪಲ್ಸ್ ಹೊಡಿ, ಏನಾರು ಹೊಡಿ. ಇದು ಒಂದೇ ಬರೋದು. ಏನದು?
ಇದೊಂದಾಗ ಗೊತ್ತೈತೆ ನನಗೆ. ನೀವು ಒಮ್ಮೆ ಹೊಡೆದಿರಿ ಇದನ್ನ
ಏ ಹೋಗು, ಡಿಪ್ಸ್ ಹೊಡಿ ಹೋಗ.
ಡಿಪ್ಸ? ನೀವು ಒಮ್ಮೆ ಹೊಡೆದಿರಿ ಡಿಪ್ಸ?
ಹಾಂ, ನಾ
ಏ ದೋಸ್ತ, ನೀವು ನೀವು ಹೊಡಿ, ನೀವು ಹೋಗ್ರಿ, ನೀವು ನೀವು ಹೋಗ್ರಿ.
ಮೊದಲು ಹೊಟ್ಟೆ ಕರ್ಸ್ಕೊರಿ.
ಹೊಟ್ಟೆ ನೋಡ್ಕೋರಿ, ಅದು ಒಂದು ಕ್ವಿಂಟಲ್ ಅದಿರಿ, ಹೋಗ್ರಿ. ಅವ್ನು ಬಿಡ್ರಿ, ಹೊಡ್ಯಾಕ್ ಬಿಡ್ರಿ ಅವಂಗ. ನೀವು ಮೊದಲು ನಿಮ್ದು ನೋಡ್ಕೋಗ್ರಿ.
ಕ್ವಿಂಟಲ್ಕಿಂತ ಹೆಚ್ಚು ಇರ್ಬೇಕು.
ಏ ಜಾಸ್ತಿ ಮಾತಾಡಬೇಡ, ನಾ ಕಲ್ಸವ, ನೀವು ಕಲಿಯೋರ.
ನಾವು ರೊಕ್ಕ ಕೊಟ್ಟೇವೆ, ಹಂಗ ಅಲ್ಲ.
ಹೊಟ್ಟಿ ನೋಡ್ರಿ, ಹೊಟ್ಟಿ ನಾನು ನೋಡ್ರಿ, ಸಿಕ್ಸ್ ಪ್ಯಾಕ್ ಹೆಂಗ್ ಬಂದಾವ.
ಏನಪ್ಪ ಇವ ಒಂದು ರಾತ್ರಿನಾಗ ಮತ್ತು ಸಿಕ್ಸ್ ಪ್ಯಾಕ ಬಂದವ್ರಲ್ಲ ಹಂಗೆ. ಆದ್ ಬಿಡ್ಲಿ, ಇಲ್ಲಿ ನೋಡ ಸಿಕ್ಸ್ ಪ್ಯಾಕ್
ಅಳಗಾಡ್ಸ್ರಿ ಹಂಗ, ಡಬಲಿ ದುಮ್ ದುಮ್ ಡಬ್ಲಿ. ಹೋರಿ ಹೋರಿ, ಮನೆ ಹೋಗ್ರಿ ನೀವು.
ಹೆಂಗೈತಿ? ಆತ್ ತಗೋ, ಕೆಲಸ ಹಂಗು. ನಾನು ಸ್ವಲ್ಪ ನಾಷ್ಟ ಮಾಡಿ ಬರ್ತೀನಿ ಹೋಗಿ.
ಹೋಗ್ರಿ, ಬರಾಕ್ ಹೋಗ್ಬೇಡ್ರಿ.
ಎಷ್ಟು ದಿವಸ ಆತ್ಲೆ ಬರಾಕತ್ತ?
ಎದಕ್ಕೆ?
ಹಂಗ ಕೇಳಾತನೆ ಅದ, ಎಷ್ಟು ದಿವಸ ಆತ?
ನಾಲ್ಕು ದಿವ್ಸ ಆತು ಬರಾಕತ್ತ.
ಅಲ್ಲಿ ನಾಲ್ಕು ದಿವಸ ಆತ ಡಂಬಲೇ ಹೊಡ್ಯಾಕತ್ತೀನಿ.
ಹೌದು, ನನ್ನ ಇಷ್ಟ ಅದ, ಅದ್ನೇನು ಕೇಳ್ತಿ ನೀನು?
ಡಂಬಲ್ ಬಿಟ್ಟು ಏನಾರು ಹೊಡಿಲ್ಲ, ಡಿಪ್ಸ್ ಬಪ್ಸ್ ಏನಾರು ಹೊಡಿ.
ನನ್ನ ಇಷ್ಟ ಅದ.
ತಮ್ಮ ಅಡ್ಡ ತಿಡ್ಡ ಮಾತಾಡಕ್ ಹೋಗ್ಬೇಡ, ನಾನು ಜಿಮ್ಮಿಗೆ ಬರ್ತೇನೆ. ಒಂದು ಮಸಡಿ ಕೊಟ್ಟೆ ಅಂದ್ರೆ ನೋಡ ಚಿಪ್ಪಾಡ್ ಹರಕಕ್ಕಿ.
ಏನು ಮಸಡಿ ಕೊಡ್ತಿ? ನನಗೂ ಕೈ ಅದಾವ.
ಏನಾತ? ಹಾಂ, ಏನಾತ?
ಏನು ಜಿಮ್ ಮಾಲಕ ಕೂಡ ನೀ ಏನು ಕೇಳ್ತಿ ನಾನು?
ನಾ ಕೇಳಾವ್ಲಿ
ಏ, ನನ್ನ ತಲೆ ಹಾಪ್ ಮಾಡಬೇಡ. ನಾಲ್ಕು ದಿವ್ಸ ಆತು ಡಂಬಲ್ ಎಬ್ಸಾತ, ಫುಲ್ ಕೈ ಗಟ್ಟಾಗ್ಯಾವ. ಆ ಕಡೆ ಕೊಟ್ಟನೆ ಅಂದ್ರೆ ಒಂದು ಏತ್ ಒಂದ ಬಿಡ್ತಿ.
ತಮ್ಮ, ನಾ ಒಂದು ವರ್ಷ ಆತ ಬರಾಕತ್ತ, ಪೂರ್ತಿ ಎಲ್ಲ ಮೈ ಬಾಡಿ ಬಂದೈತಿ ನೋಡಿಲೆ.
ಏನು ಒಂದು ವರ್ಷ ಆತ?
ಹಾಂ, ಏನಾತ?
ಏನಾತ?
ಏ ಎಷ್ಟು ತಿಂಗಳಾತ?
ಮೂರು ತಿಂಗಳಾತ ಅಡ್ಮಿಷನ್ ಮಾಡಿಸಿ.
ಮೂರು ಮೂರು ತಿಂಗಳು ಅಡ್ಮಿಷನ್ ನಾ ಎಲ್ಲಿ ಇಲ್ಲಿ ಮೂರು ತಿಂಗಳಾಗತ್ತ.
ಹಾಂ ಹಾಂ, ಅಡ್ಮಿಷನ್ ಮಾಡಿಸಿ. ಕೈ ತೆಗಿ, ನಮ್ಮ ಮೊದ್ಲ ಕ್ರ್ಯಾಕ್ ಅದನ್ನ ಮತ್ತೆ ಹೇಳತ್ತಾನೆ.
ಆಯ್ತು ಮಾಡ್ಲಿಪ್ಪ, ನಿನ್ ಕೂಡ ಯಾರು ಬೆನ್ನತ್ತ.
ಹ್ಞೂ, ಮತ್ತದ ಸುಮ್ಮ.
ಸೈಕಲ್ ಮಸ್ತ್ ಹೊಡಿತಿ ನೋಡು ತಮ್ಮ ನೀ.
ಹಾಂ
ಐತಿಲ್ಲೋ ನಿಂದು ಸೈಕಲ್?
ಐತಣ್ಣ ಸೈಕಲ್.
ಹಾಂ, ಮತ್ತೆ ಅಲ್ಲಿ ಹೊಡಿಬೇಕಿಲ್ಲೋ, ಇಲ್ಲಿ ಬಂದು ಎದಕ್ಕೆ ಹೊಡ್ಯಾಕತ್ತೀನಿ?
ರೋಡ್ನ್ಯಾಗ ರೋಡ್ನ್ಯಾಗ ಹೊಡೆದ್ರಣ್ಣ ಅಡ್ಡ ತಿಡ್ಡ ಕಲ್ಲು ಇರ್ತಾವಲ್ಲ, ಅದಕ್ಕೆ ಇಲ್ಲಿ ಹೊಡ್ಯಾತನಣ್ಣ.
ಹೌದನಾ?
ಹಾಂ ಅಣ್ಣ.
ಲೇ ಏ ಬಿಡದ, ಯಾವ ಸ್ಟೈಲ್ ಅದ?
ನೀ ಯಾವ ಹೇಳವ್ ನಮಗ?
ನಾ ಯಾರ ಟ್ರೈನರ್ಲೇ ನಾ ಜಿಮ್ಮಿಂದ.
ಮತ್ ನಮ್ಮ ಟ್ರೈನರ್ ಹಿಂಗ ಕಳ್ಸ್ಯಾರ ನೋಡಪ್ಪ.
ಆ ಡುಮ್ಮ ಕಲ್ಸ್ಯಾನೆ ನಿನಗಿದ?
ಹಾ.
ಹಾ, ಅವ್ನ್ ಹಿಂದ್ ಹೋದೆ ಅಂದ್ರೆ ಹಿಂಗ ಅದ್ ಬಿಡ, ಹಂಗಲ್ಲದ. ಅವ್ನ್ ಹೊಡೆದ್ ಹೊಡೆದ್ ಡುಮ್ಮಾಗ ಆಗ್ಯಾನ, ಅದ್ ಬಿಡದ. ಇದ ಚೆಸ್ಟಿಂದ ಇದ, ಅದೊಂದು ಇದೊಂದು ಹಿಡದ್ ಹಿಂಗ್ ಜಗ್ಗ್ಯಾಡೋದು ಇದ.
ತೋರಸ್ರಿ ಹೆಂಗ್ ಜಗ್ಗಾಡುದ. ಥೂ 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 ಮರ, ಟಾಯ್ಲೆಟ್ ಗಿಲೆಟ್ ಹೋಗಿದ್ದಿಲ್ಲೋ ನೀ ಬೆಳಗ್ಗೆ?
ಇಲ್ಲೋ, ಇನ್ನೂ ಮನಿಗ ಹೋಗಿಲ್ಲ ನಾ, ಇಲ್ಲೇ ಇದ್ದೆ ರಾತ್ರಿಲಿಂತ್ರ.
ಏ ಫಸ್ಟ್ ಹೋಗ್ಲಿಪ್ಪ, ನಿಮ್ಮ ಮನೆಗೆ ಹೋಗಿನಿ.
ಎದಕ್ಲೇ?
ವಾಸನಿ ಎಬ್ಸಿಬಿಟ್ಟಿಪ್ಪ ಎಲ್ಲ.
ಅವತ್ತಡಿ ಅಡಕ್ಕ ಜೋರ್ ಬರಾಕತ್ತಿತ್ತು ನನಗೆ, ಹೋಗಿ ಬರ್ತಾನ.
ಹೋಗ ಲಘು ಹೋಗ.
ಆ
ಎಲ್ಲೋದು ಮಾರಾಯ ಟ್ರೈನರ್ ಇದೆ.
ಏನಾತೋ ಸುಮ್ಮನೆ ನಿಂತಿಲ್ಲ, ಹೊಡಿ ಪಟ್ನ.
ಏನ್ ಮಾಡೋಣ, ಭಾರತ ಮಂದಪ್ಪ ಅವ.
ಆ ಹೊಡಿ ಹೊಡಿ ಹೊಡಿ.
ಹೊಡೆದು ಬಿತ್ತ
ಏನಿಲ್ಲ, ಜಿಮ್ ಜಿಮ್ ಬಾಡಿ ನನಗೆ ಏನು ಆಗೋದಿಲ್ಲ.
ಸಾಮಾನು ಹೊಡೆದು ಬಿದ್ದಿಲ್ಲ.
ಅಲ್ಲೇನು ಜಿಮ್ ಮಾಡ್ತೀನಿ ನಾ.
ಹಾ, ಅಲ್ಲೂ ಜಿಮ್ ಹೊಡಿತೇನೆ ನೀ? ಹಾ, ಭಾರಿ ಡೇಂಜರ್ ಇದ್ದು ಬಿಡು ನೀ.
ಅಣ್ಣ, ದವಾಖಾನೆ ಕರ್ಕೊಂಡು ಹೋಗೋ ನನ್ನ.
ಜಿಮ್ ಬಾಡಿ ಅಲ್ಲೋ ನಿಂದ?
ಆ ಜಿಮ್ ಬಾಡಿ ಆದ್ರೆ ಬೇರೆ.
ಹೊಡೆದ್ವ?